ಗೊತ್ತಾತಿಲ್ಲ 7 80 ಅಂದ್ರೆ?
7 80 ಅಂದ್ರೆ ಏನ್ರಿ ಅದು?
7 80 ಅಂದ್ರೆ ಗೊತ್ತಾಗಲಿಲ್ಲ. 8 8 20.
8 ಏನ್ ಗೊತ್ತಾಗ್ಬೇಕ್ರಿ?
ಚೆನ್ನಾಗಲ್ಲಿ ನೋಡು, ನೀನ್ ಹೇಳ್ದಂಗ ನಮ್ಮ ಅಪ್ಪ ಕೊಟ್ಟದ್ದನ್ನ ನೀನು.
ಏ, ಉಟ್ಕೊಂಡ್ ನೋಡ್ರಿ.
ಆಮ್ಯಾಗ ಬಿಟ್ಕೊಡೋಣ.
ಆಮೇಲೆ ಮಾಡೋಣ್ರಿ.
ಹೌದು, ಈಗ ಬೇಡ ಮಕ್ಳು. ಆಮ್ಯಾಗ ಎದ್ರ ಬದ್ರ ಕುಂತು ನಿನ್ನ ಬಾಯಾಗ ನಾ ಇಡ್ತೇನ, ನನ್ನ ಬಾಯಾಗ ಕುಡ್ತೀವಿ.
ಮೂಳೆ ಮಾಂಸ.
ಒಳಗ್ ಹೋಗಿ ಬರುದ್ರಾಗ ಮತ್ತ ಹಂಗ ಬಿಟ್ಟೈತದು. ನಾವೇನ್ ಮನುಷ್ಯರಲ್ಲೇನ? ನಮಗೂ ಏನ್ ಸುಖ ದುಃಖ ಇಲ್ಲನ? ಹಾಕೋಣ ಸತತಿ ಮುದುಕಿ ಬಿಡಾಕಿಲ್ಲ. ನಾವು ಅನ್ಬಾರ್ದ ತಿನ್ನೋದು. ನಾನು ಎಂತದ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ. ಸುಮ್ಮನೆ ಬಾಂಡಿ ಒಟ್ಟಿದ್ದ ಒಟ್ಟಿದ್ದ, ಹೂವ ಒಟ್ಟಿದ್ದ ಒಟ್ಟಿದ್ದ, ಹಂಗ ನಡ್ದೈತೆ ಜೀವನ. ನಡೆಸ್ಬೇಕಲ್ಲ ಎಲ್ಲ ಈ ಹೊಟ್ಟಿ ಸಲುವಾಗಿ. ಆ ಎಲ್ಲ ಕೊಟ್ಬಿಟ್ಟಾರ ಮೂರ್ಗೇಣಿ ಹೊಟ್ಟಿ ಸಾಧಿಸ್ಬೇಕಲ್ಲ, ಹಂಗ ಹೋಗೈತಿ. ಏನೋ ಈ ಮನಿ ಸಿಕ್ಕೈತಿ, ನಡ್ದೈತಿ. ಮತ್ತ ಬಂತಂದ್ರ ಯಾಕೆ ಕುತ್ತೇನೋ ಆತ ಒರೆಸ್ತೇನೆ ಅಂದಿತ್ತು. ಅಲ್ಲ, ಇದು ಹ್ಯಾಂಗ ನೋಡ್ಲೇನ ಹ್ಯಾಂಗೈತಿ? ಹೌದ್, ಚಂದ ಐತೆ. ಇದು ನಿಂತ್ ಕುಂದ್ರಾಕ ಆಗಂಗಿಲ್ಲ ನೋಡು. ಮಡಿ ಮಡಿ ಮಡಿ. ಅವ್ವ. ಎಷ್ಟ್ ಚಲೋ ಐತೆ. ಇಷ್ಟಿಷ್ಟ್ರೊಳಗ ಇಟ್ಟಿಟ್ರೊಳಗ ಖುಷಿ ಕಾಣ್ತದೆ. ದೊಡ್ಡ ದೊಡ್ಡ ಖುಷಿ ಹುಡುಕಾಕಂತ್ರು ಆಗಂಗಿಲ್ಲ ನಮಗ. ಇಟ್ಟಿಟ್ರೊಳಗ ಖುಷಿ ಕಂಡ್ಬಿಟ್ವಿ ಅಂದ್ರ ಮುಗೀತು. ಅದ್ರೊಳಗ ಅಲ್ಲ ಕಾಣ್ತಾನ ನೋಡಿ. ಎಷ್ಟ್ ಖುಷಿ ಆತ್ ನನಗ. ಅದು ಬೈಯೋದು ಆತು, ಈ ಕಡೆ ಕುಂತು ಹೇಳೋದು ಆತು. ಒಂದ ದಿನದಾಗ ಎರಡು ಪಕ್ಷಿ ಹೊಡೆದೆ. ಇವತ್ತೇನೇನ್ ಮುದುಕಿ ಕಿಂಡಿ ಮಾಡಿರ್ತೇನೋ, ಆರಿನ ಮ್ಯಾಲ್ ಕೊಡ್ತತಿಯೋ ಅಥವಾ ಬಿಸಿ ಇದ್ದಾಗ ಕೊಡ್ತತಿಯೋ. ಬಿಸಿ ಇದ್ದಾಗ ಕೊಟ್ಟು ಒಂದಿಷ್ಟು ನೆನೆಸ್ಕೊಂಡು ತಿಂತೇನೆ. ಆರಿನ ಕೊಟ್ರೆ ಏನು, ತಿನ್ನಬೇಕಾ ಇಲ್ಲ ಅಂದ್ರೆ ಕೇಳ್ಬೇಕಲ್ಲ ಹೊಟ್ಟೆ. ತಿನ್ನೋದು, ನಡಿ ಅನ್ನೋದು ಅಷ್ಟೇ.
ಕಾಮಕ್ರೋಧವ ತೊರೆದು ಬಾಳಿರಿ, ಆಗಲೇ ಬದುಕು ಶಾಶ್ವತವು. ದ್ವೇಷ ಮೋಸವ ಮಾಡಿ ಬಾಳಿದರೆ ಧರೆಯಲ್ಲಿ ಕಾಣುವೆ ನರಕವು. ಧ್ಯಾನದಲ್ಲಿ.
ಆಯ್ತೇನ್ರಿ?
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ ಶೃಂಗಾರನ ಹೆಂಗ್ ಕಾಣಕತ್ತಿದ್ದು?
ಇಲ್ಲಿ ನಾ ಮೊದಲು ನೋಡಾಕ್ ಬಂದಾಗ ಹೆಂಗಿದ್ದು?
ಮತ್ತ ನೀವ್ ಹೆಂಗ್ ಕಾಣ್ಲಿಕತ್ತೀರಿ ಗೊತ್ತಾ? ಹಂಗ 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 ಮದುಮಗ ಕಂಡಂಗ ಕಾಣಕತ್ತೀರಿ ನೋಡ್ರಿ.
ಮದುವೆ ಮಾಡ್ಕೊಂಡ್ ಬಿಡು ನಾನು.
ಹೋಗ್ರಿ.
ಆಯ್ತಲ್ಲ, ಖಾರ ಆಯ್ತು.
ಮುಗೀತ್ರಿ. ನಿಂದ್ರಿ, ಇನ್ನೊಂದ್ಸಲ ನಮಸ್ಕಾರ ಮಾಡ್ಬಿಡ್ತೀನಿ.
ಮತ್ತೆ ಯಾಕದು?
ಯಾಕೋ ಒಂದ್ಸಲ ನಮಸ್ಕಾರ ಮಾಡ್ಬೇಕು ಅನ್ಸಾಕತ್ತೈತಿ.
ನಮಸ್ಕಾರ ಮಾಡು, ಇದು ಕಡಿತನದ.
ಕಡಿದಲ್ರಿ,
ಆ ಜಾ.
ತೆಗಿರಿ ಬೇಡ ಬೇಡ ನೋಡ್ರಿ ಇಲ್ಲಿ. ಅಯ್ಯೋ, 9 ಆಗಿ 10 ನಿಮಿಷ ಆಗಿದ್ರಿ.
ಬರೀ ಅಂತೇಳಿ ಸುಸ್ತಾಗಿದೆ ಬಂದ.
ಹೌದ್ರಾ? ತೆಗಿರಿ ಹಂಗಾರ ಲಗುನ. ಅಲ್ಲ, ಮತ್ತೇನಾರ ಕೆಲಸ ಉಳಿಸಿರೇನ ಸರಿಯಾಗಿ ನೋಡ್ಕೊಂಡ್ ಬರ್ರಿ. ಏನೂ ಇಲ್ಲಲ್ರ?
ಇಲ್ಲ, ಎಲ್ಲಾ ವಿಷಯ ಅಂತೂ ಮುಗಿಸೇವಿ.
ಎಲ್ಲ ಮುಗ್ದೈತ್ರಿ.
ಮತ್ತೆ ನೀನ ನೆನಪು ಮಾಡಿ ನಿಂದೇನಾರ ಬಾಕಿ ಐತೆ ನೋಡು.
ಏನಿಲ್ಲ ರೀ, ಒಳಗಿಂದ ಎಲ್ಲ ಕೆಲಸ ಮುಗಿಸ್ ಬಂದೇನಿ.
ಇನ್ನ ನಾ ಏನ್ ಹೇಳಪ್ಪ ಅಂದ್ರೆ ನಿನಗ, ನೀನು ಆ ಚಲೋ ಚಲೋ ಸಾಡಿ ಬರ್ದಾವಲ್ಲ, ಪಾಪ ಬುಬು ಹೊಲಕ್ಕೆ ಸಾಡಿ ಉಟ್ಕೊಂಡ್ ಬರ್ತಾನ, ಒಂದೆರಡು ಸಾಡಿ ಕೊಟ್ಟು ಬಿಡಲ್ಲ.
ಆ ಏನ್ ನಡ್ಸಿರ್ ನೀವು? ಆ ಏನೋ ಬ್ಯಾರನ ನಡ್ದಂಗ್ ಕಾಣ್ತತಿ. ಆಕಿಗೆ ಯಾಕೆ ಕೊಡ್ಬೇಕ್ರಿ ಸೀರಿನ? ಅಲ್ಲ, ತಿಂಗಳಿಗೆ 5-6 ಸಾವಿರ ರೂಪಾಯಿ ಸಂಬಳ ತಗೊಂತಾಳ, ಒಂದು ಕೆಲ್ಸಾನು ಮಾಡಂಗಿಲ್ಲ. ಬಟ್ಟೆನೂ ನಾನೇ ಒಗಿಬೇಕು, ಮತ್ತೆ ತಿರ್ಗಾ ಬಾಂಡೆನೂ ನಾನೇ ತೊಳ್ಕೊಬೇಕು. ಆಕಿಗೆ ಯಾಕೆ ಕೊಡ್ಬೇಕ್ರಿ?
ಅಡ್ಡಿಲ್ಲ ಅಡ್ಡಿಲ್ಲ, ಆತಾಯ್ತು.
ಹಾ, ಆತ್.
ನಿನಗ ಇಟ್ಕೊಂಡು ರಜನಿ ತುಂಬಿಸಿ, ಯಾಕಂದ್ರೆ ನಾಳೆ ಶೂಟಿಂಗ್ ಹೋಗಾಕಿದಿ ನೋಡು ನೀ. ಆ ಹುಚ್ಚೈತಿ, ಒಂದ್ ಕ್ಷಣಕ್ಕ ಎಲ್ಲಿರ್ತೇವೋ ನಮಗ ಗೊತ್ತಿಲ್ಲ. ಅವನ ಟ್ರಂಕ್ನ್ಯಾಗಿಟ್ಟು ಹುಳ ಹಾಕಿಸಿ ಅಲ್ಲೇ ಕಲ್ತು ನಾಳೆ ನೀ ಇಲ್ಲದ ಕಾಲಕ್ಕೆ ಯಾರಿಗೋ ಏನು. ಅಲ್ಲ, ದಿವಸ ಮನಿ ಕೆಲಸ ಮಾಡಿದ್ರು ಪಾಪ ಹರಕ್ ಹಾಕೊಂಡು ಅಡ್ಡಾಡ್ತೀವಿ, ಕೊಡಬಾರ್ದ ಒಂದು ನಾಲ್ಕು ಪಿತ್ತಪ್ರ ಅವ್ನ ಇಟ್ಟಕ್ಕೂ ಏನ್
ಹೌದ್ ಬಿಡ್ರಿ, ನೀವು ಹೇಳ್ತೀರ ಅಂದ್ಮೇಲೆ ಬ್ಯಾಡ ಅಂತಂದ್ರೆ ಒಂದೆರಡು ಹಳೆ ಪಡಕೆ ಅದಾವ್ರಿ ಇಲ್ಲಿ ಗಂಟ್ನಾಗ, ಅವನ್ನ ತಂದು ಕೊಡ್ತೀನಿ.
ಹಳೆ ಪಿಡಿಕೆ. ಹ್ಞೂ, ಹೊಸ ನಿನಗೆ ಬೇಕಾಗ್ತಾವ ಉಟ್ಕೊಂತ ಅಗದಿ ಚಲೋ ತಂದು ಕೊಡಪ್ಪ.
ಅಯ್ಯ, ನಿಮ್ದೊಂದು ಕತಿ, ತಂದು ಕೊಡ್ತೀನಿ ತಡ್ರಿ.
ಹಿಂಗೈತಿ ನೋಡ್ರಿ ಜೀವನ. ನಾವು ಹೊಂಟ ನಿಂತೇವಿ, ಇನ್ನೂ ಬೇಕ ಬೇಕ ಬೇಕ. ಎಷ್ಟಾರ ಸಾಕಾಗೈತ್ರಿ ಜನ್ಮಕ್ಕೆ. ಎಲ್ಲ ನನಗ ಐತಿ, ನನಗ ಬೇಕ ಅಂತ.
ಏ ಬುಬು, ಬುಬು ಬಾ.
ಬಾ ಬಾ, ಕೆಲಸ ಮಾಡಿ ಮಾಡಿ ಬಾಳ ದಣ್ಕೊಂಡಿದಿ. ತಗೋ, ಈ ಒಂದೆರಡು ಸೀರೆ ಇದಾವ, ಇಟ್ಕೋ.
ಯಾರು?
ನಿನಗ ಬಾಳ ನೀಟಾಗಿ ಕೆಲಸ ಮಾಡ್ತೀಯಲ್ಲ, ಅದಕ್ಕ. ಚಲೋ ಅದಾವಿಲ್ಲ?
ಹ್ಞೂ, ಅಲ್ಲ, ನಿಮ್ಮಲ್ಲಿ ಇರಾಕ ಇಲ್ಲ ಈ ಕಡೆ. ಏ, ದೇವ್ರ ಚಲೋ ಮಾಡ್ಲಿ. ವಾ ವಾ, ನಿಮಗ ಎರಡ್ ಸೀರೆ ಅದು.
ಎಲ್ಲ ಎಲ್ಲ ಚಲೋ ಮಾಡ್ತಾವ.
ಯಾರು ಮತ್ತೆ ಅಲ್ಲೇ.
ಹೌದೌದು, ಎಲ್ಲ ಕೊಟ್ರ ಚಲೋ ಆಯ್ತು ನೋಡ್ರಿ. ಕೇಳಿವೇನ ನಾವು ಬಾಳ ಚಲೋ ಅಂತ.
ಕೊಟ್ರ ಚಲೋನ, ಕೊಡದಿದ್ರ ಅಷ್ಟ ಸಮಸ್ಯೆ. ಕೊಟ್ಟಿಲ್ಲ, ಖುಷಿ ಆತಿಲ್ಲ ನಿನಗೆ?
ಕೊಟ್ಟಿನ್ ತೋಡ್ರಿ. ಹಾ, ಆಗೈತ್ ಖುಷಿ.
ಇನ್ನೂ ಇಂಥ ಖುಷಿ ಏನಾರ ಇದ್ರೆ ಹೇಳು, ಅವನ್ನೆಲ್ಲ ಮುಗಿಸೇ ಹೋಗೋಣ.
ನೀವು ಮೊದಲ ಟೈಮ್ ನೋಡ್ರಿ.
ಏನ್ ಇನ್ನೂ ಐತಿ ಬಿಡ,
ಅಲ್ಲ ರೀ, ಗಾಡಿ ತಪ್ತೈತೆ ಅಂತ ನಾ ಅವಸರ ಮಾಡ್ಲಿಕ್ಕತ್ತೀನಿ.
ಇನ್ನೂ 10 ನಿಮಿಷ ಐತಿ, ವಿಚಾರ ಮಾಡಕ್ ಹೋಗ್ಬೇಡ.
ಹ್ಮ್.
ಏ ಯಾರದು?
ಅಯ್ಯ ಇರು.
ಬಾರೋ, ಅಲ್ಲೇ ನಿಂತಿ, ಬಾ.
ಏ, ಒಬ್ರಿಲ್ಲ ಒಬ್ರು ಬರತ್ತಾರ.
ಬಾ, ಬಾ, ಏನ್ ವಿಚಾರ ನಿಂದು?
ಸಲಾಮ್ ಸಾಬ್.
ಏನಂದ್ರಿ?
ಸರ್, ನಿಮ್ಮ ಕಾಲೋನಿ ಒಳಗಡೆ ಭಾಳ ಚೋರಿ ಆಗಕತ್ತಾವ ಸರ್.
ಹಾ, ಹೌದು ಹೌದು ಹೌದು.
ಆದ್ರೆ ನಮ್ಮ ಕಾಲೋನಿ ಒಳಗೆ ಇದ್ರ ಒಂದು ಚೋರಿ ಇಲ್ಲ ಸಾಬ್.
ಹಾ ಹಾ, ನೀ ಅದಿಯಲ್ಲಪ್ಪ.
हाँ साहब, क्योंकि मैं चार चार बार गश्ती उड़ता हूँ साहब, इसलिए चोरी नहीं होता इधर साहब.
ಹೌದು ಹೌದು ಹೌದು, ಖರೆ ಐತಿ, ಖರೆ ಐತಿ. ಹಾ,
2 ಗಂಟೆ ತನಕ ನಿಮ್ಮ ಮನೆಯೊಳಗೆ ಲೈಟ್ ಉರಿತಾ ಇದ್ವಿ ಸಾಬ್.
ಮೈಕ್ ಮೈಕ್ ಸಡೆ.
ಅಂದಂಗೆ ಭಾಳ ಕೆಲಸ ಇದೆಯಲ್ಲ ಸರ್?
ನಿನ್ನೆ ಹೌದೌದು ಹೌದು, ಮುದುಕಿ ನಾನು ಮಾತಾಡಕೊಂತ ಕುಂತಿದ್ದೀವಿ.
ಹಾಂ ಸರ್. ಹಾಂ ಸರ್.
ಹಿಂದಿಂದೆಲ್ಲ ನೆನೆಸ್ಕೊಂಡು ಮಾತಾಡ್ತಾ ಕುಂತೀವಿ, ಟೈಮ್ ಹೋದದ್ದ ಗೊತ್ತಾಗ್ತದೆ. ಹಿಂಗಾತು. ತಮ್ಮ
ಸರ್.
ಅಡಿಯ ಒಂದು 100 ರೂಪಾಯಿ ತಗೋ.
सर, छुट्टी नहीं है साहब, 10 रुपये दे.
ಚಿಲ್ಲರ ಅನ್ನಕತ್ತಿಯಲ್ಲ, ತಗೋ ಇದೆಲ್ಲ.
हाँ.
ನೀನು ನನಗೆ ಚಿಲ್ಲರ ಕೊಡು ಅಂತ ಕೇಳ. ಒಂದು ಕೆಲಸ ಮಾಡು, ನಾವು ಊರಿಗೆ ಹೊಂಟಿದ್ದೀವಿ.
हाँ ಸರ್. ಊರಿಗೆ ಹೊಂಟ್ರಿ ಸರ್?
ಹೌದೌದು, ಭಾಳ ದಿವಸ ಆಕೈತಿ ಬರೋದು, ಅದಕ್ಕೆ ನಿನಗೆ ತೊಂದರೆ ಆಗಬಾರ್ದು. ಹಾ, ನೀ ಎಚ್ಚರ ಇಟ್ಕೋ, ಚಿಲ್ಲರ ಕೊಡಬೇಕಾಗಿಲ್ಲ, ಇಟ್ಕೋ.
ಸಾಬ್. ಸರಿ ಸಾಬ್, ನೀವು ಆರಾಮಾಗಿ ಊರಿಗೆ ಹೋಗಿ ಬರ್ರಿ ಸಾಬ್.
ಆಯ್ತು, ಹೌದಾ?
ನಾನು ನಿಮ್ಮ ಮನೆ ಕಾಯ್ತೇನೆ ಸಾಬ್. ಹಾಂ ಸಾಬ್.
ಅಡ್ಡಿಲ್ಲ ಅಡ್ಡಿಲ್ಲ. ಅಲ್ಲ, ನೀ ರಾತ್ರಿ 2 ಗಂಟೆ ಮಟ ಲೈಟ್ ಉಳಿತಿತ್ತಲ್ಲ ಅಂತ ಕೇಳಿದಾಗ ನನಗೆ ಖಾತ್ರಿ ಆಗೈತಿ, ನೀ ರಾತ್ರಿ ಎಲ್ಲ ಡ್ಯೂಟಿ ಮಾಡ್ತೀಯ. ಅಡ್ಡಿಲ್ಲ.
ಸಾಬ್, 100 ವರ್ಷ ಸುಖವಾಗಿ ಬಾಳಿ ಸಾಬ್.
ಹಾ,
ಸಲಾಮ್ ಸರ್.
100 ವರ್ಷ.